ಹಾಯ್, ನಮಸ್ತೆ, welcome to serial sante. Face ತೋರಿಸೋದ್ರ ಬಗ್ಗೆ ಒಂದು ವಿಡಿಯೋ ಮಾಡಾಕ್ತೀನಿ ಅಂತ ಹೇಳಿದ್ದೆ. ಹೌದು, ಯಾಕೆ ನಾನು ಫೇಸ್ ತೋರಿಸ್ತಾ ಇದ್ದೀನಿ, ಯಾಕೆ ನಾನು ಫೋಸ್ ಫೇಸ್ ತೋರಿಸ್ತಾ ಇದ್ದೀನಿ ಅಂತ ಅನ್ನೋದ್ರ ಬಗ್ಗೆ ಫುಲ್ ಕ್ಲಾರಿಟಿ ಕೊಡ್ತೀನಿ. ಹಾಗೆಯೇ ಯಾರು ಎಲ್ಲರೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ತುಂಬ ಜನ ಕಾಮೆಂಟ್ ಮಾಡ್ತಾನೆ ಇರ್ತೀರ, ನಿಮ್ಮ ಫೇಸ್ ತೋರಿಸ್ಬೇಡಿ, ನಿಮ್ಮ ಫೇಸ್ ತೋರಿಸ್ಬೇಡಿ ಅಂತ. ನನಗೆ ಬೇರೆಯವ್ರ ಬಗ್ಗೆ ಗೊತ್ತಿಲ್ಲ. ನನ್ನ ಚಾನಲಲ್ಲಿ ನನಗಾಗಿದ್ದ ಅನುಭವನ ನಾನು ಆಲ್ರೆಡಿ ನಾನು ನಂದೂಸ್ ಲೈಫ್ ಕನ್ನಡ ಅನ್ನೋ ಚಾನಲಲ್ಲಿ ಕಂಟೆಂಟ್ ಯೂಸ್ ಮಾಡೋದು, ಸೀರಿಯಲ್ ಕಂಟೆಂಟ್ ಯೂಸ್ ಮಾಡೋದ್ರಿಂದ ಏನೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ನಾನು ಅದರಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಇನ್ ಕೇಸ್ ನಿಮ್ಗೆ ಏನಾದರೂ ಅದ್ರ ಬಗ್ಗೆ ತಿಳ್ಕೋಬೇಕು ಅಂತ ಅಂದರೆ, ನಿಮ್ಮ ಫ್ರೆಂಡ್ಸ್ ಯಾರಾದರೂ ಇದ್ದಾರೆ, ನಾ ಸೀರಿಯಲ್ ಮಾಡ್ತಾ ಇರೋರು, ಕಂಟೆಂಟ್ ಯೂಸ್ ಮಾಡ್ತಾ ಇರೋರು ಅಂದರೆ ನೀವು ಅವ್ರಿಗೆ ಶೇರ್ ಮಾಡೋದು ಕೂಡ ಆ ವಿಡಿಯೋನ ಒಂದು ಸತಿ ನೋಡಿ ಶೇರ್ ಮಾಡಿ. ತುಂಬ ಯೂಸ್ಫುಲ್ ವಿಡಿಯೋ. ಏನಪ್ಪ ಅಂದರೆ, ನಾನು ಸುಮಾರು ಏಳು ತಿಂಗಳಿನಿಂದನೇ ನಾನು ಚಾನಲ್ ನಡೆಸ್ತಾ ಇದ್ದೀನಿ. ಅಂದರೆ ಸೀರಿಯಲ್ಸ್ ಅಂತೆ ಅನ್ನೋ ಚಾನಲ್ನ ಏಳು ತಿಂಗಳಿನಿಂದ ನಡೆಸ್ತಾ ಇದ್ದೀನಿ. ಜನವರಿ ಒಂದನೇ ತಾರೀಕಿಂದ ಇದುವರೆಗೂ ನನಗೆ ಏಳು ತಿಂಗಳಾಗಿದೆ. ಸಕ್ಸಸ್ ಅನ್ನೋದು ನನಗೆ ತುಂಬಾ ಬೇಗನೆ ಸಿಕ್ತು. ನಾನು ಇಲ್ಲ, ನನಗೆ ತುಂಬ ಖುಷಿ ಇದೆ ಸಕ್ಸಸ್ ಸಿಕ್ಕಿದ್ರಲ್ಲಿ. ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡೋದಕ್ಕೆ ನನಗೆ ಬರೀ ಒಂದೂವರೆ ತಿಂಗಳು ಸಾಕಾಯಿತು. ಫೆಬ್ರವರಿ ಇಪ್ಪತ್ತಿಗೆ ನನಗೆ ಸಕ್ಸಸ್ ಕಂಪ್ಲೀಟ್ ಆಯಿತು. ನನ್ನ ತೌಸಂಡ್ ಸಬ್ಸ್ಕ್ರೈಬರ್ಸು, ವಾಚ್ ಟೈಮು ಎಲ್ಲನೂ ಕಂಪ್ಲೀಟ್ ಮಾಡಿಕೊಂಡೆ. ಕಾಪಿರೈಟ್ ಕೂಡ ಬಂತು ಲಕ್ಷ್ಮೀ ನಿವಾಸ ಅನ್ನೋ ಸೀರಿಯಲ್ಗೆ. ಯಾಕಪ್ಪ ಕಾಪಿರೈಟ್ ಬಂತು ಅಂದರೆ, ನಾನು ಬರೀ ಶುಕ್ರವಾರದ ಸಂಪೂರ್ಣ ಸಂಚಿಕೆ ಲಕ್ಷ್ಮೀ ನಿವಾಸ ಅಂತ ಹೇಳಿದ್ದಕ್ಕೇ ಕಾಪಿರೈಟ್ ಕೊಟ್ಟಿದ್ದರು. ಬಟ್ ರೀಸನ್ ಗೊತ್ತಿರಲಿಲ್ಲ. ಗೊತ್ತಿಲ್ಲದೆ ನಾನು ಮತ್ತೆ ಇದ್ರ ಮೇಲೆ ಕ್ಲಿಕ್ ಮಾಡಿದ್ದಕ್ಕೆ ನನಗೆ ಮೂರು ತಿಂಗಳು ಕಾಪಿರೈಟ್ ಹೋಗಲೇ ಇಲ್ಲ. ಮೂರು ತಿಂಗಳು ಕಾಪಿರೈಟ್ ಹೋದ ಮೇಲೆ ಮತ್ತೆ ನನಗೆ ಇದು ಬ ಮೂರು ತಿಂಗಳು ಓಪನ್ ಆಯಿತು. ಮತ್ತೆ ಮೂರು ತಿಂಗಳು ಮತ್ತೆ ನಾನು ಮಾನಿಟೈಸೇಷನ್ಗೆ ಆನ್ ಮಾಡಿದೆ. ಆಗ ಕೂಡ ನನಗೆ ಸೇಮ್ ಕಾಂಪ್ ಕಂಟೆಂಟ್ ಬಂತು, ರೀಯೂಸ್ಡ್ ಕಂಟೆಂಟ್ ಅಂತ. ಆಗ ಕೂಡ ತುಂಬ ಜನನ ನಾನು ಕನ್ವಿನ್ಸ್ ಮಾಡಿದೆ, ತುಂಬ ಜನನ ಕೇಳಿಕೊಂಡೆ. ಆವಾಗ ಕೂಡ ಅವರು ಇಲ್ಲ, ನಿಮ್ಮ ಚಾನಲಲ್ಲಿ ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ, ಸ್ವಲ್ಪ ವೆಯ್ಟ್ ಮಾಡಿ ಅಂದರು. ಓಕೆ, ಅವ್ರಿಗೆ ಮತ್ತೆ ಮತ್ತೆ ಮೆಸೇಜ್ ಮಾಡಿದೆ, ಯಾರೂ ರಿಪ್ಲೈ ಕೊಡಲಿಲ್ಲ. ಸರಿ ಆಯಿತು ಅಂದ್ಬಿಟ್ಟು ಮತ್ತೆ ಇನ್ನೊಬ್ಬರನ್ನ ಕಾಂಟ್ಯಾಕ್ಟ್ ಮಾಡಿದೆ. ಅವರು ಏನು ಹೇಳಿದ್ರು, ಈ ಟೈಮ್ ಆಗೋದಿಲ್ಲ, ರಿ ನಾವು ಅಪೀಲ್ ಹಾಕೋದಕ್ಕೆ ಟೈಮ್ ಆಗೋಗಿದೆ, ವೆಯ್ಟ್ ಮಾಡಿ, ಸೆಪ್ಟೆಂಬರ್ ಆಗಸ್ಟ್ ಟ್ವೆಂಟಿ ಫಿಫ್ತ್ಗೆ ನಿಮಗೆ ಓಪನ್ ಆಗುತ್ತೆ, ಆಗ ನಿಮಗೆ ನಾನು ಓಪನ್ ಮಾಡಿಕೊಡ್ತೀನಿ, ಅಂದರೆ ಮಾಡಿ ಕೊಡ್ತೀನಿ, ಮಾನಿಟೈಸೇಷನ್ ಆನ್ ಆಗುತ್ತಾ ಅಂತ ಅಂದರು. ಜಸ್ಟ್ ನಾನು ಟ್ವೆಂಟಿ ಫಿಫ್ತ್ಗೆ ಆಯಿತು. ನಾನೇ ಅದನ್ನು ಸರಿ ಆಯಿತು, ನಾನೇ ಮಾನಿಟೈಸೇಷನ್ ಆನ್ ಮಾಡೋಣ ನೋಡೋಣ ಅಂತ ಹೇಳಿ ಆನು ಕೂಡ ಮಾಡಿದೆ. ಬಟ್ ನನಗೆ ಮಾನಿಟೈಸೇಷನ್ ಆನ್ ಆಗಿ ಮತ್ತೆ ಒಂದಿನ ಆದಮೇಲೆ ಸಾರಿ ಅಂತ ಹೇಳಿ ಒಂದು ಮೇಲ್ I D ಕೂಡ ಬಂತು. ಎಲ್ಲ ಚೆಕ್ ಮಾಡಿದೆ, ನಾನೇ ಅಪೀಲ್ ಹಾಕೋಣ ಅಂತ ಹೇಳಿ ಎಲ್ಲನೂ ಇದು ಮಾಡಿದ್ದಕ್ಕೆ. ಬಟ್ ನನಗೆ ಅಷ್ಟೊಂದು ಐಡಿಯಾ ಇಲ್ಲದೆ ಇರೋ ಕಾರಣ ನಾನು ಅದನ್ನ ಮಾಡೋಕ್ಕಾಗಿರಲಿಲ್ಲ. ಸೊ ನೆಕ್ಸ್ಟು ನನ್ನ ಚಾನಲ್ ಸರ್ಚ್ ಮಾಡ್ತಾ ಮಾಡ್ತಾ ನನಗೆ ಒಂದು ಬ್ರದರ್ ಸಿಕ್ಕಿದ್ರು. ಅವರು ಕೂಡ ತುಂಬಾ ರೆಸ್ಪಾನ್ಸ್ ಕೊಟ್ಟರು ನನಗೆ. ಆ ಬ್ರದರ್ ನನ್ನ ಚಾನಲೆಲ್ಲ ಚೆಕ್ ಮಾಡಿ ಹೇಳಿದ್ರು, ಈ ಕಂಟೆಂಟ್ ಮೇಲೆ ಯೂಸ್ ಮಾಡಬಾರ್ದಮ್ಮ, ಅಂದರೆ ಸೀರಿಯಲ್ಲು, ಬಿಗ್ ಬಾಸು, ರಿಯ ಈ ಥರ ರಿಯಾಲಿಟಿ ಶೋಗಳ ಮೇಲೆ ಇದು ಮಾನಿಟೈಸೇಷನ್ ಆನ್ ಆಗ್ತಾ ಇಲ್ಲ, ಕಾಪಿರೈಟ್ ಬಂದೇ ಬರುತ್ತೆ ಅಂದರು. ರಿಯೂಸ್ಡ್ ಕಂಟೆಂಟು, ರಿಪಿಟಿವ್ ಕಂಟೆಂಟು ಈ ಥರ ಸುಮಾರಿದೆ ನಿಂದ್ರಲ್ಲಿ, ಅದನ್ನು ಕೂಡ ನಾವು ತುಂಬ ರಿಮೂವ್ ಮಾಡಬೇಕು ಅಂತ ಕೂಡ ಹೇಳಿದ್ರು. ಬಟ್ ಈಗ ಕೂಡ ನನಗೆ ನವೆಂಬರ್ವರೆಗೂ ನಾನು ಏನೂ ಮಾಡೋಕ್ಕಾಗೋದೇ ಇಲ್ಲ ಇದನ್ನು. ಯಾಕಪ್ಪ ಅಂದರೆ ಮತ್ತೆ ನನಗೆ ಕಾಪಿ ರಿಯೂಸ್ಡ್ ಕಂಟೆಂಟ್ ಅಂತ ಬಂದಿರೋದ್ರಿಂದ ನವೆಂಬರ್ ಟ್ವೆಂಟಿ ಫೋರ್ ಇಲ್ಲ ಟ್ವೆಂಟಿ ಫಿಫ್ತ್ಗೆ ನನಗೆ ಆನ್ ಆಗುತ್ತೆ. ಟ್ವೆಂಟಿ ಫೋರ್ ಇಲ್ಲ ಟ್ವೆಂಟಿ ಫಿಫ್ತ್ ಅಷ್ಟು ಒಂದು ವೀಕ್ ಇದ್ದಂಗೆ ನಾನು ಏನು ರಿಪಿಟಿವ್ ಕಂಟೆಂಟು ಮತ್ತು ರಿಯೂಸ್ಡ್ ಕಂಟೆಂಟ್ ಇದೆ ಅದನ್ನೆಲ್ಲದನ್ನು ನಾನು ಸರಿ ಮಾಡಬೇಕು. ಹಾಗೆಯೇ ಫೇಸ್ ತೋರಿಸ್ತಾ ಇರೋ ಕಾರಣ ಏನಪ್ಪ ಅಂದರೆ ಅವ್ರ ಫೋಟೋಸ್ ಮುಂದೆ ನಮ್ಮ ಫೋಟೋ ಸ್ಕ್ರಾಲ್ ಆದರೆ ಇದು ನಾನೇ ಅಂತ ಐಡೆಂಟಿಫೈ ಮಾಡ್ತಾರೆ. ನನ್ನ ವಾಯ್ಸಿಂದ ಅಷ್ಟೇ ಇದು ಮಾಡೋಕ್ಕಾಗಲ್ಲ. ಈಗ ಬೇಜಾನ್ ಮಿಮಿಕ್ರಿ ಹಾಗೆ ಆ್ಯಪ್ಗಳು ಬಂದಿರೋದ್ರಿಂದ ನಾನು ಇನ್ನೊಬ್ಬರ ಥರದ್ದು ಕೂಡ ಮಾತಾಡ್ಬೋದಲ್ವ. ಸೊ ಅದಕ್ಕೆ ನನಗೆ ಅದು ಕೂಡ ಬೇಡ ಅಂತ ಹಾಗೂ ಇದಾಯಿತು. ಸೊ ನಾನು ನನ್ನ ಓನ್ ವಾಯ್ಸ್ ಇದು, ನಾನು ಇದು ಅಂತ ಹೇಳಿ ತೋರಿಸ್ಕೊಳ್ಳೋದಕ್ಕೆ, ನನ್ನ ಅದರಲ್ಲಿ ಏನಾದರೂ ಒಂದು ಅರ್ನ್ ಮಾಡೋದಕ್ಕೆ, ಇಷ್ಟು ದಿನ ನಾವು ಕಷ್ಟಪಟ್ಟಿದ್ದಕ್ಕೂ ಒಳ್ಳೆ ವ್ಯೂಸು ಸಬ್ಸ್ಕ್ರೈಬರ್ಸು ಸಂಪಾದನೆ ಮಾಡಿದ್ದಕ್ಕಾದರೂ ನಾವೇನಾದರೂ ಒಂದು ರೂಪಾಯಿ ಸಂಪಾದನೆ ಮಾಡಿದ್ರೆ ನಮಗೆ ಅಂತ ಆಗುತ್ತೆ ಅಲ್ವಾ. ನಾವು ಈಗ ಚಾನಲ್ ಸ್ಟಾರ್ಟ್ ಮಾಡೋದೇ ಏನಾದರೂ ಒಂದು ಸ್ವಲ್ಪ ಅಮೌಂಟ್ ನೋಡಿ ಮಗುಗೆ, ಇಲ್ಲ ಏನಾದರೂ ದೊಡ್ಡ ದೊಡ್ಡದು ಏನಾದರೂ ಒಂದು ಸಣ್ಣ ಪುಟ್ಟ ಅವಳ ಎಜುಕೇಷನ್ಗೆ ಅವಳು ಇದಕ್ಕೆ ಏನಾದರೂ ತೋರಿಸೋಣ ಅಂತಲೇ ಹೇಳಿನೇ ನಾನು ಚಾನಲ್ ಸ್ಟಾರ್ಟ್ ಮಾಡಿದ್ದು. ಪ್ಲೀಸ್ ನಾನು ನಿಮ್ಮ ಕೈ ಮುಗಿದು ಬೇಡ್ಕೋತೀನಿ, ಒಂದು ಸರ್ತಿ ಯೋಚನೆ ಮಾಡಿ. ನೀವು ಫೇಸ್ ತೋರಿಸ್ಬೇಡಿ ಅಂತ ಹೇಳ್ತೀರಾ, ಬಟ್ ನಮಗೇನು ರಿಪ್ಲೈ ಕೊಡೋಕ್ಕಾಗೋದಿಲ್ಲ. ಬೇರೆಯವ್ರು ಹೇಗೆ ಮಾಡ್ತಾಯಿದ್ದಾರೆ, ಅವ್ರಿಗೆ ಅಮೌಂಟ್ ಬರ್ತಾ ಇದೆಯಾ ಇಲ್ವಾ ನನಗೆ ಗೊತ್ತಿಲ್ಲ. ಬಟ್ ನಾನಂತೂ ಸೆವೆನ್ ಮಂತ್ಸಿಂದ ಇದನ್ನೇ ನಾನು ಇದು ಮಾಡ್ತಾಯಿದ್ದೀನಿ. ಓಕೆ, ನನಗೆ ಕೈಗೆ ಅಮೌಂಟ್ ಬರುತ್ತೆ, ಮಾನಿಟೈಸೇಷನ್ ಆನ್ ಆಯಿತು, ಪಿನ್ ಬರುತ್ತೆ, ಸಕ್ಸಸ್ ಕ ಅಂದರೆ ನಾಲ್ಕು ಕಾಸು ನೋಡ್ತಾ ಇದ್ದೀನಿ ಅಂತ ಹೇಳೋಷ್ಟ್ರೊಳಗಾಗಿ ನನಗೆ ಮತ್ತೆ ರಿಯೂಸ್ಡ್ ಕಂಟೆಂಟ್ ಅಂತ ಇದು ಸೇರಿ ತ್ರೀ ಟೈಮ್ಸ್ ನನಗೆ ಈ ಥರ ಆಗಿದೆ. ಪ್ಲೀಸ್ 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 ಎಲ್ಲರೂ ನನ್ನ ಫೇಸ್ ವಾಯ್ಸಿಗಷ್ಟೇ ಎಷ್ಟು ಜನ ಇಂಟ್ರೆಸ್ಟಿಂದ ನೋಡಿ ನನ್ನ ಚಾನಲ್ನ ಬೆಳೆಸಿದ್ದೀರಾ, ಹಾಗೆ ನನ್ನ ಫೇಸ್ ಕೂಡ ನೋಡಿ. ಬಟ್ ನನಗೆ ಈಗಿರೋದಕ್ಕೇ ಇಷ್ಟ, ನ್ಯಾಚುರಲ್ ಆಗಿರೋದಕ್ಕೆ ಇಷ್ಟ ನನಗೆ. ನನಗೆ.
ಮೇಕಪ್ ಮಾಡಿಕೊಂಡು ಆ ಥರ ತೋರಿಸ್ಕೊಳ್ಳೋಕೆ ನನಗಿಷ್ಟ ಇಲ್ಲ. ಸೊ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ನಂದು ಇನ್ನೊಂದು ಚಾನಲ್ ಕೂಡ ಇದೆ, ನಂದೂಸ್ ಲೈಫ್ ಕನ್ನಡ ಅಂತ. ಸುಮಾರು ವೀಡಿಯೋಸಲ್ಲೂ ಹೇಳಿದ್ದೀನಿ, ಸುಮಾರು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಕೊಟ್ಟಿದ್ದೀನಿ. ಈ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ನಾನು ನಿಮಗೆ ಲಿಂಕ್ ಕೊಟ್ಟಿರ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ಚಾನಲಲ್ಲಿ ರಿಯೂಸ್ಡ್ ಕಂಟೆಂಟ್ ಯಾಕೆ ಬರುತ್ತೆ ಏನು ಅಂತ ಹೇಳಿ ಎಲ್ಲದನ್ನು ನಾನು ಅಪ್ಲೋಡ್ ಕೂಡ ಮಾಡಿದ್ದೀನಿ. ಸೊ ಎಲ್ಲರೂ ಈಗಲಾದರೂ ನನ್ನ ಕಷ್ಟನ ಅರ್ಥ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ಕೇಳ್ಕೊತಾ ಇದ್ದೀನಿ. ನನ್ನ ಫೋಟೋ ಹಾಕ್ತಾ ಇರೋದು ಅಂದರೆ ನನ್ನ ಮುಖ ತೋರಿಸ್ತಾ ಇರೋದು ನಾನು ಇದೊಂದೇ ರೀಸನ್ಗೆ. ಯಾಕಪ್ಪ ಅಂದರೆ ನಾವು ಅದರಲ್ಲಿ ಅರ್ನ್ ಮಾಡಬೇಕು ಅಂತ ಬರ್ತೀವಿ, ಬಟ್ ನಾಳೆ ಏನಾದರೂ ಹೆಚ್ಚು ಕಡಿಮೆ ಆಗಿ ಅವ್ರು ನನ್ನ ಚಾನಲ್ ಡಿಲೀಟ್ ಮಾಡಿದ್ರೆ ನಾನು ಇಷ್ಟೂ ದಿನ ಪಟ್ಕೊಂಬಂದಿದ್ದ ಕಷ್ಟ ಎಲ್ಲ ನನ್ನನ್ನು ನೀರಲ್ಲಿ ಹೋಮ ಮಾಡ್ದಂಗೆ ಆಗ್ಬಿಡುತ್ತೆ. ಸೊ ಹಾಗಾಗಿ ನಾನು ಇಷ್ಟು ಕಷ್ಟಪಟ್ಟು ಮಾಡ್ತಾ ಇರೋದೇ ನನ್ನ ಮಗಳ ಎಜುಕೇಷನು, ನಾವೇನಾದರೂ ಒಂದು ಅಚೀವ್ ಮಾಡಬೇಕು ಅನ್ನೋದಕ್ಕೆ ಕಾರಣ ಕಾರಣಕ್ಕೋಸ್ಕರ. ಸೊ ಇದನ್ನು ನೀವೆಲ್ಲರೂ ಅರ್ಥ ಮಾಡಿಕೊಂಡು ಬೆಳೆಸಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ನಾನು ರಿಕ್ವೆಸ್ಟ್ ಕೂಡ ಮಾಡ್ತಾಯಿದ್ದೀನಿ. ಇನ್ನೊಂದು ಚಾನಲ್ ಕೂಡ ಇದೆ ನಂದೂಸ್ ಲೈಫ್ ಕನ್ನಡ ಅಂತ. ಅದರಲ್ಲಿ ಡೈಲಿ ವ್ಲಾಗ್, ಅಡುಗೆ ವೀಡಿಯೋಸ್, ಹಾಗೆ ಎಲ್ಲಾದರೂ ಟ್ರಿಪ್ ಹೋಗಿ ಬಂದಿರೋ ವೀಡಿಯೋಸ್ ಕೂಡ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸುಮಾರು two thirty to forty videos ಹಾಕಿದ್ದೀನಿ. ಒಳ್ಳೆ ವ್ಯೂಸು ಸಬ್ಸ್ಕ್ರೈ ಸಬ್ಸ್ಕ್ರೈಬರ್ಸು ಇಲ್ಲ ಅದರಲ್ಲಿ. ಈ ಚಾನಲ್ಗೆ ಹೇಗೆ ಸಪೋರ್ಟ್ ಮಾಡ್ತಿದ್ದೀರಾ ಆ ಚಾನಲ್ಗೂ ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಇವತ್ತು ಕೂಡ ವ್ಲಾಗ್ ಮಾಡಿದೆ, ಡೈಲಿ ಡೈಲಿ ವ್ಲಾಗ್ ಕೂಡ ಮಾಡ್ತಾನೆ ಇರ್ತೀನಿ. ಆ್ಯಂಡ್ ನೆಕ್ಸ್ಟ್ ಬರೋ ಬರುವಂಥ ವೀಡಿಯೋಸಲ್ಲಿ ಹೋಮ್ ಟೂರು ಮತ್ತು ಸ್ಯಾರಿ ಕಲೆಕ್ಷನ್ಸ್ ಎಲ್ಲದನ್ನು ತೋರಿಸ್ಬೇಕು ಅನ್ಕೋತಾ ಇದ್ದೀನಿ. ವ್ಲಾಗಲ್ಲಿ ಡೈಲಿ ಮಾಡೋ ಕೆಲಸನೇ ಇರುತ್ತೆ ಅಲ್ವಾ. ಸೊ ನಾನು ಡೈಲಿ ಯಾವ ಥರ ಕೆಲಸ ಮಾಡ್ಕೋತೀನಿ, ಹೇಗೆ ಪ್ಲ್ಯಾನ್ ಮಾಡ್ಕೋತೀನಿ, ಹಾಗೆ ಆಚೆ ನನ್ನ ನಮ್ಮದು ಏನು ಓನ್ ಬಿಸ್ನೆಸ್ ಇದೆ, ನಾವು ಅಲ್ಲಿ ಎಷ್ಟೊತ್ತು ಟೈಮ್ ಸ್ಪೆಂಡ್ ಮಾಡ್ತೀನಿ, ಮನೇಲಿ ಎಷ್ಟೊತ್ತು ಟೈಮ್ ಸ್ಪೆಂಡ್ ಮಾಡ್ತೀನಿ, ಟಿಫನ್ನು, ಊಟ ಇದನ್ನೆಲ್ಲ ಹೇಗೆ ಪ್ರಿಪೇರ್ ಮಾಡ್ತೀನಿ ಅನ್ನೋದ್ರ ಬಗ್ಗೆ ಆ ಚಾನಲ್ಲಿ ಅಪ್ಡೇಟ್ ಮಾಡ್ತಾನೆ ಇರ್ತೀನಿ. ಹಾಗೆ ನಾವು ಔಟ್ಸೈಡ್ ಎಲ್ಲಾದರೂ ಹೋಗ್ಬಿಟ್ಟು ಬಂದರೆ, ಲಾಸ್ಟ್ ವೀಕಲ್ಲಿ ನಾವು ಬಂದು ಒಂದು ಟ್ರಿಪ್ ಹೋಗಿದ್ವಿ, ಅಲ್ಲಿ ನಮಗಾಗಿದ್ದಂತಹ ಅನ್ಯಾಯ ಅದು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ ನಿಮಗೆ, ಚೆಕ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ನನ್ನ ವಾಯ್ಸ್ಗೆ ನೀವು ಹೇಗೆ ಸಪೋರ್ಟ್ ಮಾಡ್ತಿದ್ದೀರಾ, ನನ್ನ ಮುಖಕ್ಕೂ ನೋಡಿ ಹಾಗೆ ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ ನಿಮ್ಮನ್ನು. ಮುಖ ತೋರಿಸ್ಬೇಡಿ ಅಂತ ಹೇಳಿ ಮೆಸೇ ಕಾಮೆಂಟ್ ಮಾಡೋದಕ್ಕೂ ಮುಂಚೆ ಒಂದು ಸತಿ ಈ ವಿಡಿಯೋನ ನೋಡಿ ಪ್ಲೀಸ್. ಇದು ನನ್ನ ರಿಕ್ವೆಸ್ಟು, ನೀವು ಕೇಳ್ತೀರಾ, ಬಟ್ ನಾನೂ ಹಾಗೇ ಒಂದು ಸ್ವಲ್ಪ ದಿನ ವೀಡಿಯೋಸ್ ಮಾಡಿ ಬಿಟ್ಬಿಟ್ಟಿದ್ದೆ, ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮತ್ತೆ ಮತ್ತೆ ನಿಮ್ಮ ಫೇಸ್ ತೋರಿಸ್ಬೇಡಿ ಅಂತ ಹೇಳಬೇಡಿ, ಆಗ ನನಗೆ ಒಂದು ಫೀಲ್ ಸ್ಟಾರ್ಟ್ ಆಗುತ್ತೆ, ನಾನು ನೋಡೋಕ್ಕೆ ಚೆನ್ನಾಗಿಲ್ವೇನೋ, ನಾನು ಮೇಕಪ್ ಮಾಡದೇ ಇರೋದಕ್ಕೆ ನನಗೆ ಹೀಗೆ ಮಾಡ್ತಾರೇನೋ ಅಂತ ಅನ್ಸೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನಿಮ್ಮ ಅಕ್ಕ ತಂಗಿರ ಹಾಗೇ ನಾನು ನನ್ನ ಬೆಳೆಸಿ, ನನಗೆ ಸೀರಿಯಸ್ಸಾಗಿ ಹೇಳ್ತೀನಿ, ಫಂಕ್ಷನ್ಸ್ ಏನಾದರೂ ಇದ್ದರೆ ಮಾತ್ರನೇ ನಾನು ಮೇಕಪ್ ಮಾಡ್ಕೊಂಡು ಹೋಗ್ತೀನಿ, ಇಲ್ಲಾಂದರೆ ನಾನು ಹೀಗೆ ಹೋಗೋದು. ನಾನು ಹೀಗೆ ಇರೋದು ಕೂಡ ನನಗೆ ಅದೇ ಥರ ನ್ಯಾಚುರಲ್ ಆಗಿರೋದಕ್ಕೇ ತುಂಬಾ ಇಷ್ಟ. Thank you. ಮತ್ತೊಂದು ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. Thank you, love you all, bye bye.